ಧ್ವಜಾರೋಹಣ ಮಾಡದೇ ನಿರ್ಲಕ್ಷ್ಯ, ಧ್ವಜಾರೋಹಣ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲವೆಂದು ಉಡಾಫೆಯ ಮಾತುಗಳನ್ನಾಡಿದ ಅಧಿಕಾರಿಗೆ ಅಮಾನತಿಗೆ ಸಾಗರ್ ಈಸ್ಪುರ ಆಗ್ರಹ.
ಹಲೋ.
ಹಲೋ ಸರ್,
ಹಾಂ, ಹೇಳ್ರಿ ಸರ್.
ಯಾಕ್ರಿ ನಿನ್ನೆ ಧ್ವಜ ಹಾರಿಸಿಲ್ಲಲ್ಲ?
ಏನು ರೀ?
ದೇವಸ್ಥಾನದಲ್ಲಾಗ ಧ್ವಜ ಹಾರಿಸಿಲ್ಲಲ್ರಿ, ಯಾಕ್ರಿ?
ನಂಬಲ್ಲಿ ಧ್ವಜ ಹಾರ್ಸಲ್ಲಲ್ಲ.
ಎಲ್ಲ ಸರ್ಕುಲರ್ ಆದ್ರಿ ನಿಮ್ಮ ಹತ್ರ ಧ್ವಜ ಹಾರಿಸ್ಬಾರ್ದು ಅಂತೇಳಿ.
ಏ ಹಂಗೇನಿಲ್ಲ, ಹಾರ್ಸಿಲ್ಲ. ಒಟ್ಟು ಒಟ್ಟು ಹಾರ್ಸಿಲ್ಲಲ್ಲ, ಯಾಗನ ಹಾರ್ಸಿಲ್ಲಲ್ಲ.
ಧ್ವಜ ಧ್ವಜ ಅಲ್ರಿ, ಧ್ವಜ ಸಂಹಿತೆ ಅನುಚ್ಛೇದ ಎಂಟರ ಪ್ರಕಾರ ಆಲ್ಮೋಸ್ಟ್ ಆಲ್ ಸರ್ಕಾರಿ ಕಟ್ಟಡಗಳ
ನಾ ಅದಕ್ಕೆ ರೀ, ಒಟ್ಟು ದೇವಸ್ಥಾನ ಇಲ್ಲ ಹಾರ್ಸಿಲ್ಲ ಅಂತ ಹೇಳ್ದೆ, ಯಾವನೂ ಹಾರ್ಸಿಲ್ಲ.
ಯಾವಾಗ್ನು ಹಾರ್ಸೇ ಇಲ್ಲ ಅಂತಂದ್ರೆ ತಪ್ಪಲ್ರಿ.
ಅದು ನಾ ಹಾರ್ಸಿಲ್ಲ ಅಂತ ಹೇಳ್ದೆ, ಹಿಂದಿನ ಹಿಡ್ದು ಹಾರ್ಸ್ಕೊತ ಬಂದಿಲ್ಲ ಅಂತ ಹೇಳ್ತಾ ಇದ್ದೆ ನಿಮ್ಗೆ.
ಅಂದ್ರ ಹಿಂದಿನವ್ರು ಹಾರ್ಸಿಲ್ಲ ಅಂತ ನೀವು ಹಾರ್ಸಲ್ಲ ಅಂತ ಅರ್ಥ ಆಯ್ತು.
ಹಾಂ ಹಾಂ.
ಹೌದ್ರಿ, ಸರಿ ಸರಿ ಸಾಬ್ರೆ, thank you.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ತಾಲೂಕಿನ ಘತ್ತರಗಿಯ ದೇವಸ್ಥಾನದ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ ಮಾಡದೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಾದ ನಾಮದೇವ ಹಾಗೂ ಮಂಜುನಾಥ ಹಡಪದ ಅವರನ್ನ ಕೂಡಲೇ ಅಮಾನತು ಮಾಡಿ ಅವರ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿಯ ತಾಲ್ಲೂಕು ಅಧ್ಯಕ್ಷರಾದ ಸಾಗರ ಇಸ್ಪುರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸಿದರು. ಈಗಾಗಲೇ ಸಂಬಂಧಪಟ್ಟ ತಾಲ್ಲೂಕು ದಂಡಾಧಿಕಾರಿಗಳಿಗೆ ಈ ಘಟನೆಯ ಕುರಿತು ದೂರು ನೀಡಿದ್ದು, ತಹಶೀಲ್ದಾರ್ ಅವರು ದೇವಸ್ಥಾನದ ಆಡಳಿತ ಕಚೇರಿಯ ಸಿಬ್ಬಂದಿಗಳಿಗೆ ಕಾರಣ ಕೇಳಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಉತ್ತರಿಸಬೇಕು ಎಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಾಗರ್ ಈಸ್ಪುರ್, ವಿಠಲ್ ಈಸ್ಪುರ, ಸತೀಶ್ ಕೊಳಗೇರಿ, ಕಿರಣ್ ಗೊಲಗೇರಿ, ಲಕ್ಷ್ಮೀಪೋತ್ರ ಹೋಳಿ, ಸಂತೋಷ್ ಬಾಣಿ, ಪಂಕಜ ನಾಯ್ಕುಡಿ, ಬಾಗಪ್ಪ ಈಸ್ಪುರ್, ರವಿ ಈಸ್ಪುರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಗತ್ತರಿಗಿಯಲ್ಲಿ ಒಂದು ಪ್ರಕರಣ ಆಗಿದೆ. ಏನಪ್ಪಾ ಅಂತಂದ್ರೆ, ಶ್ರೀ ಭಾಗ್ಯವಂತಿ ದೇವಿ ದೇವಸ್ಥಾನ ಏನಿದೆಯಲ್ಲ, ಇದು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ. ಈ ಮುಜರಾಯಿ ವ್ಯಾಪ್ತಿ ಇಲಾಖೆಯಲ್ಲಿ ಎಂತ ಸಮಸ್ಯೆ ಇದೆಯಪ್ಪ ಅಂತಂದ್ರೆ, ದೇಶದ ಬಾವುಟ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಅಲ್ಲಿ ಇರ್ತಕ್ಕಂಥ ಎಸ್ ಡಿ ಎ ಹುದ್ದೆ ಹೊಂದಿರತಕ್ಕಂಥ ಮಂಜುನಾಥ್ ಹಡಪದ್ರವರು ಇಬ್ರು ಸೇರಿ ಇಲ್ಲಿವರೆಗೂ ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೂ ಧ್ವಜನೇ ಹಾರಿಸಿಲ್ಲ ಅಂತ ಉಡಾಫಿಯಿಂದ ಮಾತಾಡ್ತಾರೆ.
ಹಾಗಾಗಿ ಈ ಮೀಡಿಯಾದ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ, ಇವತ್ತಿನ ದಿನ ತಾವ್ ಏನಾದ್ರೂ ದೇಶದ್ರೋಹ ಪ್ರಕರಣದಲ್ಲಿ ಏನು ಭಾಗಿಯಾಗಿದ್ದೀರಿ, ನಿಮಗ ಖಂಡಿತವಾಗಿಯೂ ಭವಿಷ್ಯದಾಗ ಉಳಿಗಾಲ ಇಲ್ಲ. ಇವತ್ತಿನ ದಿನ ನೀವು ದೇಶದ್ರೋಹ ಮಾಡ್ತಾ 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 ಇವತ್ತಿನ ದಿನ ಎಂತ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ ಅಂತಂದ್ರೆ, ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆ ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ಎಷ್ಟರ ಮಟ್ಟದ ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ತಾವು. ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಮಾನ್ಯ ಕ- ಜಿಲ್ಲಾಧಿಕಾರಿಗಳು ಕಲಬುರಗಿರವರು, ಮಾನ್ಯ ತಹಶೀಲ್ದಾರ್ ಸಾಹೇಬರು, ಮಾನ್ಯ ಎ ಸಿ ಸಾಹೇಬರು ಕೂಡಲೇ ಅವರನ್ನು ಅಮಾನತು ಮಾಡಬೇಕು, ಕ್ರಮ ಕೈಗೊಳ್ಬೇಕಂತೆ, ಕಾನೂನು ಕ್ರಮ ಕೈಗೊಳ್ಬೇಕಂತೆ ಈ ಮಾಧ್ಯಮದ ಮೂಲಕ ನಾನು ಆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಮತ್ತು ಆಗ್ರಹ ಮಾಡಿಕೊಳ್ತಾ ಇದ್ದೀನಿ.
ಈಗ ತಹಸೀಲ್ದಾರ್ ಸಾಹೇಬ್ರು ಅಲ್ಲಿ ಏನಾದ್ರು ಬಂದು ಪರಿಶೀಲನೆ ಮಾಡಿದ್ದಾರೆ? ನೀವೇನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ನಾನು ತಹಶೀಲ್ದಾರ್ ಸಾಹೇಬ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀನಿ, ಮಾನ್ಯ ಎಸ್ ಪಿ ಸಾಹೇಬ್ರಿಗೂ ಕೊಟ್ಟಿದ್ದೀನಿ, ಮಾನ್ಯ ಕಮಿಷನರ್ ಸಾಹೇಬ್ರಿಗೂ ಕೊಟ್ಟಿದ್ದೀನಿ.
ಹ್ಮ್. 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 ಹ್ಮ್.
ಆದ್ರ ತಹಶೀಲ್ದಾರ್ ಸಾಹೇಬ್ರಿಂದ ರಿಪ್ಲೈ ಬಂದಿದೆ, ಆನ್ಸರ್ ಬಂದಿದೆ. ಏನಂತೇಳಿ ನಾನು ಆಲ್ರೆಡಿ ಪರಿಶೀಲಿಸಿದ್ದೀನಿ. ಪರಿಶೀಲಿಸಿದ ಪ್ರಕಾರ ಅಲ್ಲಿ ಧ್ವಜಾರೋಹಣ ಮಾಡಿರುವುದಿಲ್ಲ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ತಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆನ್ಸರ್ ಮಾಡಬೇಕು. ಒಂದು ವೇಳೆ ಆನ್ಸರ್ ಮಾಡದೇ ಇದ್ರೆ ಆ, ತಮ್ಮ ವಿರುದ್ಧ ಮೇಲಧಿಕಾರಿಗಳಿಗೆ ಆ, ವರದಿ ಸಲ್ಲಿಸ್ತೀನಿ ಅಂತೇಳಿ ಆಲ್ರೆಡಿ ತಹಶೀಲ್ದಾರ್ ಸಾಹೇಬರು ರಿಪೋರ್ಟ್ ಹಾಕಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ಇವಾಗ ಇಪ್ಪತ್ನಾಲ್ಕು ಗಂಟೆ ಆಗಿದೆ.
ಹೌದು ಸರ್.
ತಾವೇನಾದ್ರೂ ಮತ್ತೆ ಹೋಗಿ ಬೆ- ಭೇಟಿ ಕೊಟ್ಟು ಏನಾದ್ರು ಮತ್ತೆ?
ಸರ್, ರಜೆ ಇದೆ ಅನ್ನೋ ಕಾರಣಕ್ಕಾಗಿ ಹೋಗೋಕ್ಕಾಗಿಲ್ಲ.
ಹಾ.
ನಾಳೆ ಹೋಗ್ತೀವಿ. ಒಂದು ವೇಳೆ ಯಾವುದೇ ರೀತಿಯಿಂದನೂ ರೆಸ್ಪಾನ್ಸ್ ಮಾಡ್ಲೇ ಮಾಡದೇ ಇದ್ರೆ ಖಂಡಿತವಾಗಿಯೂ ಈ ವಿಚಾರವಾಗಿ ದೊಡ್ಡ ಮಟ್ಟದ ಅಫಜಲ್ಪುರ ತಾಲೂಕಿನಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಈ ದೇಶದ್ರೋಹಿಗಳನ್ನ ದೇಶದಿಂದ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಕಳ್ಸೋಕೆ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಿ ಏನ್ ಉಡಾಪೆ ಮಾತು ಏನ್ ಆಡಿದಾರ ಅವ್ರು?
ಸರ್, ಅವರು ಇಲ್ಲಿವರೆಗೆ ಅವ್ರು ಹೇಳಿರ್ತಕ್ಕಂಥ ಮಾತು ಏನಪ್ಪಾ ಅಂತಂದ್ರೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಾನು ಇಲ್ಲಿವರೆಗೂ ಯಾರು ಧ್ವಜ ಹಾರಿಸಿಲ್ಲ, ನಾನ್ ಯಾಕೆ ಹಾರಿಸ್ಲಿ, ನನಗೇನು ಸಂಬಂಧ ಅದ ಅಂತ ಕೇಳ್ತಾರೆ ಅವ್ರು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು.
ಹ್ಮ್.
ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಈ ರೀತಿ ಉಡಾಫೆಯ ಮಾತಾ ಮಾತಾಡೋದು ಕಾನೂನಿನ ಪ್ರಕಾರ ದೊಡ್ಡ ಮಟ್ಟದ ಅಪರಾಧ ಅದು.
ಈಗ ಏನಾಗ್ಬೇಕು?
ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಶಿಕ್ಷೆ ಆಗ್ಬೇಕು. ಆ ಪೋ ತಹಶೀಲ್ದಾರ್ ಸಾಹೇಬ್ರ ಕಡೆಯಿಂದ ಮಾ ಪೊಲೀಸ್ ಸ್ಟೇಷನ್ಗೆ
ದೇಶದ್ರೋಹ ಆರೋಪದಿಂದ.
ಆ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಎಫ್ ಐ ಆರ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಸೂಕ್ತವಾದ ತನಿಖೆ ಮಾಡಿ ಆ ಸೂಕ್ತ ಕಾನೂನು.